ನಮಸ್ಕಾರ ವೀಕ್ಷಕರ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯನ್ನು ತುಂಬಾ ಫೋರ್ಸ್ ಆಗಿ ಮಾಡ್ಕೊಂಡು ಕಾಂಗ್ರೆಸ್ನ ಧೂಳಿಪಟ ಮಾಡ್ತೀವಿ ನಾವು, ನಾವಿಬ್ರು ಒಂದಾಗ್ಬಿಟ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಇಲ್ಲ ಅನ್ನಿಸ್ತೀವಿ ಅನ್ನೋ ರೀತಿಯಲ್ಲಿ ಇಬ್ರು ಹೊಂದಾಣಿಕೆಯನ್ನ ಮಾಡ್ಕೊಂಡ್ರು. ಕುಮಾರಸ್ವಾಮಿ ಜಾತ್ಯತೀತತ್ವಕ್ಕೆ ತಿಲಾಂಜಲಿಯನ್ನ ಬಿಟ್ಟು ದೇವೇಗೌಡರಂತ ದೇವೇಗೌಡರನ್ನೇ ಆ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಂನಾಗ ಮುಸ್ಲಿಂನಾಗಿ ಹುಡ್ತೇನೆ, ಮುಂದಿನ ಜನ್ಮ ಅಂತಿದ್ರೆ ನನ್ನ ಜನ್ಮ ಮುಸ್ಲಿಂ ಸಮುದಾಯದಲ್ಲಿ ಆಗ್ತದೆ ಅಂತ ಹೇಳಿದಂಥ ದೇವೇಗೌಡರು ಕೂಡ ಈ ಒಂದು ಹೊಂದಾಣಿಕೆಗೆ ಸಹಮತವನ್ನು ವ್ಯಕ್ತಪಡಿಸಿದ್ರು. ಭಾರತೀಯ ಜನತಾ ಪಕ್ಷದ ಜೊತೆ ಯಾವುದೇ ಅಡ್ಡಿ ಇಲ್ಲ ಹೋಗ್ಲಿಕ್ಕೆ ನನಗೆ ಅನ್ನೋ ಹೇಳಿಕೆಯನ್ನು ಕೊಡುವ ಮೂಲಕ ಒಂದು ರೀತಿ ಗೊಂದಲ ಇದನ್ನ ಸೃಷ್ಟಿ ಮಾಡಿದ್ರು. ಇದರಲ್ಲಿ ದೇವೇಗೌಡರಂಥವ್ರು ಜಾತ್ಯತೀತತ್ವವನ್ನು ಮೈಗೂಡಿಸ್ಕೊಂಡಂಥವ್ರು ಪ್ರಧಾನಮಂತ್ರಿಯಾಗಿ ಇಳಿಬೇಕಾದ್ರೂ ಕೂಡ ಭಾರತೀಯ ಜನತಾ ಪಕ್ಷದ ಬೆಂಬಲವನ್ನ ಕೇಳದೆ ನೇರವಾಗಿ ರಾಜೀನಾಮೆ ಕೊಟ್ಟಂತ ಕೊಟ್ಟು ಬಂದಂಥ ದೇವೇಗೌಡರು ಇವತ್ತು ಯಾವ ಕಾರಣಕ್ಕೆ ಭಾರತೀಯ ಜನತಾ ಪಕ್ಷದ ಮನೆಗೆ ಹೋಗಿ ಕೂತಿದ್ದಾರೆ ಅಂತ ಚರ್ಚೆಗಳಾದವು. ಇಷ್ಟೆಲ್ಲ ಮಾಡಿ ಹೊಂದಾಣಿಕೆ ಮಾಡ್ಕೊಂಡಂತ ದೇವೇಗೌಡರು ಮತ್ತೆ ಕುಮಾರಸ್ವಾಮಿಯವರು ಇವತ್ತು ನೋಡಿದ್ರೆ ನಾನು ಯಾಕೆ ಮಾಡ್ಕೊಂಡೆ ಈ ಒಂದು ಹೊಂದಾಣಿಕೆಯನ್ನ, ಈ ಹೊಂದಾಣಿಕೆಯಿಂದ ನನಗೇನು ಪ್ರಯೋಜನ? ಏಕೆಂತಂದ್ರೆ ನಾನು ಅವ್ರ ಆರೇಳು ಸೀಟ್ ಕೇಳಲಿಲ್ಲ, ಕೇವಲ ಎರಡು ಸೀಟ್ ತಗೊಳಕ್ಕೆ ಎರಡು ಪ- ಎರಡು ಕ್ಷೇತ್ರವನ್ನು ತಗೊಳಕ್ಕೆ ನಾನು ಹೊಂದಾಣಿಕೆ ಮಾಡ್ಕೋಬೇಕಿತ್ತು ಅವ್ರ ಹತ್ರವ. ಈ ಎರಡು ಕ್ಷೇತ್ರದಲ್ಲಿ ನಾನು ಒಬ್ಬರೇ ಸಿಂಗಲ್ ಆಗಿ ನಿಂತ್ಕೊಂಡ್ರೆ ನಾನು ಗೆಲ್ತಿದ್ದೆ, ಟ್ರಯಾಂಗ್ಯುಲರ್ ಫೈಟ್ ಅನ್ನು ಸುಲಭವಾಗಿ ಗೆದ್ದು ಹೋಗ್ತೀನಿ, ನನಗೆ ಯಾಕೆ ಬೇಕಿತ್ತಿದು ಅನ್ನುವಂಥ ಸ್ಥಿತಿಗೆ ಕುಮಾರಸ್ವಾಮಿ ಬಂದಿದ್ದಾರೆ ಅಂದ್ರೆ ಯೋಚನೆ ಮಾಡಿ. ಇವತ್ತು ಕುಮಾರಸ್ವಾಮಿಗೆ ಈ ಒಂದು ಮೈತ್ರಿ ಬೇಕಿತ್ತ? ಜಾತ್ಯತೀತತ್ವ ಸೆಕ್ಯುಲರಿಸಮ್ನ ಇಟ್ಕೊಂಡು ಚುನಾವಣೆ ಮಾಡ್ಕೊಂಡ್ ಬರ್ತಿದ್ದಂಥ ಕುಮಾರಸ್ವಾಮಿ ನಿಜವಾಗ್ಲೂ ಕರ್ನಾಟಕದಲ್ಲಿ ಒಂದು ಗಟ್ಟಿ ನೆಲೆಯನ್ನ ಕಂಡ್ಕೊಂಡಿದ್ರು. ಜೊತೆಗೆ ದೇವೇಗೌಡರ ಕಾಲದಿಂದ ಸ್ವತಂತ್ರ ಪಕ್ಷವಾಗಿ ಹೋರಾಟ ಮಾಡ್ಕೊಂಡ್ ಬಂದಿರ್ತಂದ್ರೆ ಕಾಂಗ್ರೆಸ್ಗೆ ಹೊಂದಾಣಿಕೆ ಮಾಡ್ಕೊಳ್ಳಿ, ಯಾರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳಿ, ಎರಡು ಪಕ್ಷದಲ್ಲೂ ಸಮಾನ ಅಂತರವನ್ನ ಕಾಯ್ಕೊಂಡು ತಮ್ಮ ಪಕ್ಷವನ್ನ ಸಂಘಟನೆ ಮಾಡ್ತಿದ್ದಂಥ ದೇವೇಗೌಡರು ಎಲ್ಲಿ ಈ ಕುಮಾರಸ್ವಾಮಿ ಹೋಗಿ ಅವ್ರ ಹತ್ರ ಹೊಂದಾಣಿಕೆ ಮಾಡ್ಕೊಂಡು ಅಲ್ಲಿಂದ ಬಂದು ಇವತ್ತು ಅವರು ನಿಲ್ಲಿಸ್ಲಿಕ್ಕೆ, ಅವರ ಕ್ಯಾಂಡಿಡೇಟ್ ಹಾಕ್ಲಿಕ್ಕೆ ಅಲ್ಲಿ ಬಿಜೆಪಿ ಮನೆಯಲ್ಲಿ ಹೋಗಿ ನನಗೆ ಕ್ಷೇತ್ರ ಕೊಡಿ ಕ್ಷೇತ್ರ ಕೊಡಿ ಅಂತ ಬೇಡುವಂತ ಸ್ಥಿತಿಗೆ ಕುಮಾರಸ್ವಾಮಿಯವರು ಬಂದು ನಿಂತ್ರ. ಎಸ್ ವೀಕ್ಷಕರೇ, ಯಾಕೆಂದ್ರೆ ಈ ವರದಿ ಅದನ್ನೇ ಹೇಳ್ತಾ ಇದೆ. ಕುಮಾರಸ್ವಾಮಿ ಅವ್ರಿಗೆ ಹೇಗಾಗಿದೆ, ನಿಮ್ಗೆ ಜೆ ಡಿ ಎಸ್ ಮಂಡ್ಯ ಬಿಟ್ಕೊಡ್ಬೇಕಾ, ನಾವ್ ಹೇಳಿದ ಕ್ಯಾಂಡಿಡೇಟ್ ಹಾಕಿ, ಹಾಸನ ಕೊಡ್ಬೇಕಾ, ನಾವ್ ಹೇಳಿದ ಕ್ಯಾಂಡಿಡೇಟ್ ಹಾಕಿ, ಚಿಕ್ಕಬಳ್ಳಾಪುರ ಕೊಡ್ಬೇಕಾ, ನೀವೇ ಕ್ಯಾಂಡಿಡೇಟ್ ಆಗಿ, ಕು- ನಮ್ಮ ಎಂ ಪಿ ಇದ್ದಾರೆ ಇದರ ಕೋಲಾರದಲ್ಲಿ, ನಾವ್ ಹೇಗ್ರಿ ನಿಮಗೆ ಪಕ್ಷ ಬ- ಕೋಲಾರವನ್ನು ಬಿಟ್ಕೊಡಕ್ಕಾಗ್ತದೆ? ಇಂತಹ ಪ್ರಶ್ನೆಗಳೀಗ ಕುಮಾರಸ್ವಾಮಿ ಮುಂದೆ ಬಿಜೆಪಿ ಹೈಕಮಾಂಡ್ ಕೇಳ್ತಾ ಇದೆ. ಹಾಗಾಗಿ ಕುಮಾರಸ್ವಾಮಿ ಒಂದ್ ರೀತಿ ಮುಜುಗರ ಆಗ್ತದೆ. ಯಾಕೆಂತಂದ್ರೆ ಈಗ ಆಲ್ರೆಡಿ ಹೋಗಿ ಆಗ್ಬಿಟ್ಟಿದೆ, ಕಾಲಿಟ್ಟಾಗಿದೆ, ಕೆ ಸಿ ಸಿ ಹಾಕೊಂಡು ಪ್ರತಿಭಟನೆಯೂ ಮಾಡಿ ಆಗಿದೆ. ಈಗ ಒಂದು ವೇಳೆ ಹೊರಗಡೆ ಬಂದರೂ ಕೂಡ ಅವರ ಜಾತ್ಯತೀತತ್ವ ಉಳಿದಿಲ್ಲ. ಅವರ ಏನು ಅಲ್ಪಸಂಖ್ಯಾತರ ಮತಗಳನ್ನು ಪಡೆದ ಪಡಿತಿದ್ರು, ಹಾಸನದಲ್ಲಿ ನಿಂತ್ಕೊಂಡ್ರೆ ಅಲ್ಪಸಂಖ್ಯಾತರ ಮತವೇ ಅವರಿಗೆ ಹೆಚ್ಚು. ಕಳೆದ ಬಾರಿ ಅಲ್ಲಿ ಎಂ ಎಲ್ ಎ ಗೆಲ್ಲಿಸಿದ್, ಕಳೆದ ಬಾರಿ ಏನೀಗ ಅಲ್ಲಿ ಆಲ್ರೆಡಿ ಶಾಸಕರಿದ್ದಾರೆ ಹಾಸನ ತಾಲೂಕು, ಆ ಕ್ಷೇತ್ರದ ಶಾಸಕರು ಗೆಲ್ಲಕ್ಕೆ ಅಲ್ಪಸಂಖ್ಯಾತ ಮತಗಳೇ ಕಾರಣ. ಕಾಂಗ್ರೆಸ್ಗೆ ಹಾಕಿದ್ರೆ ಎಲ್ಲಿ ಇವ್ರು ಸೋಲ್ತಾರೋ ಅಂತ ಇದ್ದ ಬದ್ದ ಎಲ್ಲ ಅಲ್ಪಸಂಖ್ಯಾತ ತಗೊಂಡೋಗಿ ಹಾಕಿದ ಕಾರಣ ಪ್ರೀತಮ್ ಗೌಡ್ರು ಅಲ್ಲಿ ಸೋತಿದ್ರು. ಟ್ರಯಾಂಗುಲರ್ ಫೈಟ್ ಆಗಿದ್ರೆ ಪ್ರೀತಮ್ ಗೌಡ್ರಲ್ಲಿ ಇವತ್ತು ಅಲ್ಲಿ ಎಂ ಎಲ್ ಎ.
ಹಾಗಾಗಿ ಇವತ್ತು ಹೇಗಾಗಿದೆ ಕುಮಾರಸ್ವಾಮಿ ಅಂದ್ರೆ ಯಾರನ್ನ ಎಲ್ಲಿ ಬೇಕಾದ್ರೆ ನಿಲ್ಲಿಸೋದು ತಾಕತ್ತಿದ್ದಂಥ ಕುಮಾರಸ್ವಾಮಿ ಇವತ್ತು ಎರಡು ಕ್ಷೇತ್ರಗಳಿಗೆ ಬೇಡುವಂತ ಸ್ಥಿತಿಗೆ ಬಂದು ನಿಂತಿದ್ದಾರೆ. ನಿಜವಾಗ್ಲೂ ಇದು ನಾಚಿಕೆ ಸಂಗತಿ. ಇದು ಕರ್ನಾಟಕದ ಸ್ವಾಭಿಮಾನಿ ಪಕ್ಷ ಅಂತ ತಿಳ್ಕೊಂಡಿದ್ರು ಎಲ್ಲರೂ ಕೂಡ. ಕರ್ನಾಟಕ ಅಂದ್ರೆ J D S, J D S ಅಂದ್ರೆ ಕರ್ನಾಟಕ ಅಂತ ಅನ್ಕೊಂಡಿದ್ರು. ಅಂತಹ ಜೆ ಡಿ ಎಸ್ ಇವತ್ತು ಹೋಗಿ ಬಿಜೆಪಿ ಮನೆ ಬಾಗಿಲಲ್ಲಿ ಬೇಡುವಂತ ಸ್ಥಿತಿಗೆ ತಂದು ನಿಲ್ಸಿದ್ರಲ್ಲ. ಈಗ ನಿಜವಾಗ್ಲೂ ಈ ವಿಚಾರದಲ್ಲಿ ಕುಮಾರಸ್ವಾಮಿ ತುಂಬಾನೇ ಬೇಸರಗೊಂಡಿದ್ದಾರೆ. ಜೊತೆಗೆ ಯಾಕಾದ್ರೂ ಮೈತ್ರಿ ಮಾಡ್ಕೊಂಡು ನಾನು, ಬಟ್ ಹೊರಗಡೆ ಹೇಳುವಾಗಿಲ್ಲ ಬಿಡುವಾಗಿಲ್ಲ, ಒಂದು ರೀತಿ ಬಿಸಿ ತುಪ್ಪ ಆಗಿದೆ ಮೈತ್ರಿ. ಹಾಗಾಗಿ ಸದ್ಯದಲ್ಲೇ ಕುಮಾರಸ್ವಾಮಿ ಹೇಳಿದ್ದನ್ನ ಬಿಜೆಪಿ ಕೇಳಲಿಲ್ಲ ಅಂದ್ರೆ, ಆರಂಭದಲ್ಲಿ ಕುಮಾರಸ್ವಾಮಿ ಏನ್ ಹೇಳ್ತಾರೆ ಎಲ್ಲ, ಇವತ್ತು ಆರ್ ಅಶೋಕ್ ಅವರು ಅಧ್ಯಕ್ಷ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕುಮಾರಸ್ವಾಮಿ ಕಾರಣ, ವಿಜಯೇಂದ್ರ ಅಧ್ಯಕ್ಷ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕುಮಾರ ಕುಮಾರಸ್ವಾಮಿ ಕಾರಣ, ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕನ ಮಾಡಿದ್ದು ಇದೇ ಕುಮಾರಸ್ವಾಮಿ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಆರಂಭದಲ್ಲಿ ಎಲ್ಲವನ್ನು ಕುಮಾರಸ್ವಾಮಿ ಮಾತು ಕೇಳಿದ್ದಂತ ಪಕ್ಷ ಇವತ್ತು ಸುಮಲತಾ ಮತ್ತೆ ಏನು ಹಾಸನದ ಬಿಜೆಪಿ ನಾಯಕರುಗಳು ಮಾತಾಡ್ತಿದ್ದಾರೆ ಅಥವಾ ಬೇರೆ ಬೇರೆ ಬಿಜೆಪಿ ನಾಯಕರುಗಳು ಮಾತಾಡ್ತಿದ್ದಾರೆ, ಆ ಮಾತನ್ನ ಕೇಳಿ ಕುಮಾರಸ್ವಾಮಿಯನ್ನೇ ದೂರ ಇಟ್ಟುವಂತ ಕೆಲಸ ಮಾಡ್ತಾ ಇದೆ. ಮೈತ್ರಿ ಆದ ನಂತರ ಕೂಡ ಕುಮಾರಸ್ವಾಮಿ ಮಾತಿಗೆ ಈ ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ. ಹಾಗಾಗಿ ಕುಮಾರಸ್ವಾಮಿ ಈ ಮೈತ್ರಿಯಿಂದ ಹೊರ ಬಂದ್ರು ಅಚ್ಚರಿಯನ್ನ ಪಡಬೇಕಾಗಿಲ್ಲ. ನಿಜವಾಗ್ಲೂ ಶಾಕ್ ಬಿಜೆಪಿ ಬಿಜೆಪಿಗರಿಗೆ. ಕುಮಾರಸ್ವಾಮಿ ಮೈತ್ರಿಯಿಂದ ಹೊರಬರ್ಬೇಕು ಅಂತ ಒಂದು ರೀತಿ ನಿರ್ಧಾರವನ್ನ ಮಾಡಿದಂತಿದೆ. ಹಾಗಾಗಿ ಇವತ್ತು ಕೋರ್ ಕಮಿಟಿ ಮೀಟಿಂಗ್ ಕೂಡ ಮಾಡಿದ್ದಾರೆ. ಮೀಟಿಂಗ್ ಅಲ್ಲಿ ಏನ್ ಮಾಡ್ಬೇಕು, ಯಾವ ತರ ಹೋಗ್ಬೇಕು, ನಾವು ನಮಗೆ ಎಷ್ಟು ಕ್ಷೇತ್ರವನ್ನ ಕೊಡ್ಬೇಕು, ಅವರು ನಾವು ಕೇಳಿದಷ್ಟು ಕ್ಷೇತ್ರವನ್ನ ಅವ್ರು ಕೊಟ್ಟಿಲ್ಲ ಅಂದ್ರೆ ನಾವು ಈ ಮೈತ್ರಿಯಿಂದ ಹೊರಬರುವಂತ ಕೆಲಸವನ್ನ ಮಾಡೋಣ ಅನ್ನೋ ಒಂದು ವಿಚಾರವೂ ಕೂಡ ಚರ್ಚೆ ಆಗಿದೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಟ್ಟಾರೆ ಅವರು ಏನೆಲ್ಲ ಕೇಳ್ತಿದ್ದಾರೆ ಅದನ್ನ ಕೊಡದೆ ಇದೇ ರೀತಿ ಅಮಿತ್ ಶಾ ಅವರು, ನೀವು ಅವರು ನಿಲ್ಲಿಸಬೇಡಿ, ನೀವು ಇವರು ನಿಲ್ಲಿಸಬೇಡಿ, ಅಲ್ಲಿ ನಿಮ್ಮ ಮಗನ ನಿಲ್ಲಿಸಬೇಡಿ, ಮಂಡ್ಯದಲ್ಲಿ ಮಂಡ್ಯದಲ್ಲಿ ಅವ್ರು ನಿಂತ್ಕೊಂಡು ಇಂಡಿಪೆಂಡೆಂಟ್ ಆಗ್ತಾರೆ, ಹಾಸನಲ್ಲಿ ಪ್ರಜ್ವಲ್ ರೇವಣ್ಣ ನಿಲ್ಲಿಸಿದ್ರೆ ನಾವು ಬೇರೆ ಕ್ಯಾಂಡಿಡೇಟ್ ಹಾಕ್ಬೇಕಾಗುತ್ತೆ, ಈಗೆಲ್ಲ ಕಂಡೀಷನ್ ಆಗ್ತಾ ಕೂತ್ರೆ ಈ ಮೈತ್ರಿ ಖಂಡಿತವಾಗ್ಲೂ ಖತಮ್ ಆಗುತ್ತೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಕರ್ನಾಟಕದಲ್ಲಿ ಜೆ ಡಿ ಎಸ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡೋದು ಪಕ್ಕ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank.